ಇಲ್ಲಿ ನೋಡಿ ಸ್ನೇಹಿತರೆ, ವಾ ಹುಡುಗ ಏನು ಸೂಪರ್ ಗುರು ಸೂಪರ್, ವಾ ಇದು ಅಪ್ಪ ನೋಡ್ರಿ ನೋಡ್ರಿ, ನೈಸ್ ಬ್ರೋ ನೈಸ್. ಒಂದು ಲೈಕ್ ಮಾಡ್ಬೇಕಪ್ಪ ಹುಡುಗ. ಆ ವಾವ್ ನೋಡ್ರಿ ನಾಟಕ, ಬೀದಿ ನಾಟಕ, ಆರ್ಕೆಸ್ಟ್ರಾ. ನೋಡಿ ಎಷ್ಟ್ ಚೆನ್ನಾಗಿ ನಿಂತಿದ್ದಾರೆ ಎಲ್ಲ ಜನಗಳು, ಹೆಣ್ಮಕ್ಳು, ತಮ್ಮ ಅಣ್ಣ ತಂದರ. ಸವಿತಾ ಊ ಸವಿತಾ ನೋಡಿ ಸಹಾಯನೂ ಮಾಡ್ತಾವ್ರೆ. ಯಾರಿಗಾದ್ರೂ ಖುಷಿ ಇಷ್ಟ ಆದ್ರೆ ಹತ್ತು ರೂಪಾಯಿ, ಐದು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಹ್ಮ್ ನೋಡಿ ಸ್ನೇಹಿತರೆ, ಹೇಗ ಅನಿಸ್ತು ನಿಮ್ಗೆ? ಲೇ ಗುರು ಸ್ವಲ್ಪ ಈ ಕಡೆಗಪ್ಪ. ನೋಡ್ರಿ ಹುಡುಗನ ಡ್ಯಾನ್ಸ್, ಸವಿತಾ ಸವಿತಾ ಹಾಡಲ್ಲಿ dance ಮಾಡ್ತಾವನೆ. ಆಹಾ ಓಹೋ ಹಾ ಏ ಹೆಂಗ್ ನಿಂತಾರ ನೋಡ್ರಿ ಅಕ್ಕವ್ರೆಲ್ಲ. ನೋಡಿರಿ ಮನೋರಂಜನೆ ಎಷ್ಟ್ ಚೆನ್ನಾಗ್ ಮಾಡ್ತಾರೆ. ಬೋರ್ ಆಗಲ್ಲ ಏನಿಲ್ಲ, ಒಂದ್ ತಾಸ್ ನಿಂತ್ರೆ ಏನಾಗಲ್ಲ. ಸೂಪರ್. ಹೇಗ ಅನಿಸ್ತು ಸ್ನೇಹಿತರೆ ಬೀದಿ ನಾಟಕ ಆರ್ಕೆಸ್ಟ್ರಾ ಇದು ಪಾರ್ಟ್ ಟೂ? ಹಿಂಗೆ ಮಾಡ್ತಾ ಹೋಗ್ತಾರೆ, ಪ್ರತಿಯೊಂದು ಜಿಲ್ಲೆಯಲ್ಲೂ ಹೋಗ್ತಾರೆ ಅವರು. ಅವರು ಕಾಯಕ ಮಾಡ್ತಾ ಇದಾರೆ, ಮನೋರಂಜನೆ ಮಾಡ್ತಾ ಇದಾರೆ ಜನಗಳಿಗೆ. ಜನಗಳಿಗೂ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ. ನೋಡಿ ಸ್ನೇಹಿತರ, ಸೂಪರ್ ಸೂಪರ್ ಅಣ್ಣ ಸೂಪರ್. ನೋಡಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಫೋಟೋ, ಮಾ ದುರ್ಗಾದೇವಿ. ನಮಸ್ಕಾರ ಕನ್ನಡದ ಕಲಾ ಅಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂಧುಗಳೇ. ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ ನೋಡಲೇಬೇಕೆನ್ನುವ ಆರ್ಕೆಸ್ಟ್ರಾ ಬೀದಿ ನಾಟಕ ನೋಡಿ ಮರೆದು ನಿರಾಸಕ್ತರಾಗದಿರಿ ಕನ್ನಡದ ಕಲಾಭಿಮಾನಿಗಳೇ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಬೇಕು ಪ್ಲೀಸ್.